ಕಳೆದ ಹದಿನೈದು ದಿನಗಳಿಂದ ಇನ್ನು ಈ ಚುನಾವಣಾ ಪ್ರಕ್ರಿಯೆಗಳು ನಡೆದಿರೋದೆಲ್ಲ ತಮ್ಮ ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ಥಿತಿ ಎಲ್ಲರಿಗೂ ಗೊತ್ತಿದೆ ನಾವು ಸತ್ತವಾಗಿ ಶ್ರೀನಘಟ್ಟ ವಿಧಾನಸಭಾ ಕ್ಷೇತ್ರದ ಆಗುವಂಥ ಬೆಳವಣಿಗೆಗಳನ್ನು ಸುಧಾಕರಿಸೋರಿಗೆ ಮತ್ತು ಕೃಷ್ಣ ಬರೇಗೌಡರಿಗೆ ಹೋಗಿ ಹೇಳ್ತಿದ್ವಿ ನಾವು ದೇವದಯದಿಂದ ಅಲ್ಲಿ ಕೋಲಾರ ಕ್ಯಾಂಡ್ಗೂ ಸಹ ಎನ್ ಎಸ್ ವಿಯಲ್ಲಿ ಮತ್ತು ಯೂತ್ ಕಾಂಗ್ರೆಸ್ ಸತ್ತವಾಗಿ ಹದಿನೈದು ವರ್ಷಗಳ ಕೆಲಸ ಮಾಡಿದಂಥ ಒಬ್ಬ ಯುವಕನಿಗೆ ಪಾರ್ಟಿ ಅವಕಾಶ ಮಾಡಿಕೊಡ್ತು ಆತನು ಕೂಡ ಸ್ಟೇಟ್ ಸೆಕ್ರೆಟರಿ ಕೆಲಸ ಮಾಡ್ತಿದ್ದ ನಾವು ಕೂಡ ಆರ್ಗನೈಸಿಂಗ್ ಸೆಕ್ರೆಟರಿ ಸ್ಟೇಟಲ್ಲಿ ಕೆಲಸ ಮಾಡೋ ಸಂದರ್ಭ ಒಂದು ಬಂದಿತ್ತು ಭಾಳ ಏನೋ ಖುಷಿ ಕೊಟ್ಟದ್ದು ವಿಚಾರ ಅಂದರೆ ಹೈಕಮಾಂಡ್ ವಿಕೆ ಕೋಲಾರದಲ್ಲಿ ಟಿಕೆಟ್ ಅನೌನ್ಸ್ ಮಾಡಿದ್ರು ನಮ್ಮ ಯುವ ಕಾಂಗ್ರೆಸ್ನ ಜವಾಬ್ದಾರಿ ಕೂಡ ನನಗೂ ವೈಯಕ್ತಿಕವಾಗಿ ಒಂದು ಜವಾಬ್ದಾರಿ ಇತ್ತು ಏನಾದರೂ ಮಾಡಿ ಶಿಡ್ಲಿಘಟ್ಟನ ಸರಿಪಡಿಸೋಂಥ ಕೆಲಸ ಮಾಡೋಣ ಪುಟ್ಟರಂಜನಾಥವ್ರು ಟೀಮ್ ಮತ್ತು ರಾಜೀವ್ ಗೌಡರ ಟೀಮು ಮತ್ತು ವೀರಂ ಸಾರ್ ಅವರ ಅಭಿಮಾನಿಗಳ ಟೀಮ್ ಇದ್ದೇ ಇದೆ ಅಂತೆ ಗೊತ್ತಿರೋದ ವಿಚಾರ ಅದಕ್ಕೆ ನಾವು ಸುಧಾಕರ್ ಅವರನ್ನು ಕೃಷ್ಣಬರೇಗೌಡರನ್ನು ಸರ್ತವಾಗಿ ರಿಕ್ವೆಸ್ಟ್ ಮಾಡಿದ್ದು ಸುಧಾ ನೀವು ದಯಮಾಡಿ ಫಸ್ಟ್ ಹೋಗಿ ಶಶಿವರನ್ನ ಭೇಟಿ ಮಾಡಿ ಶಶಿವರನ್ನ ಒಬಿನ ತೊಗೊಂಡು ಅಂದರೆ ಲೀಡರ್ಶಿಪ್ ಆಫ್ ಶಶಿಯವರ ನಾಯಕತ್ವದಲ್ಲಿ ಹೋದರೆ ಮಾತ್ರ ಸಕ್ಸಸ್ ಅಂತ ಸಹ ಡಿಸ್ಟಿಕ್ಟ್ ಮಿನಿಸ್ಟರ್ ಹೇಳಿದರು ಅದನ್ನು ನಾವು ಪರಿಪೂರ್ಣವಾಗಿ ನಾವು ಒಂದು ಮೂರು ನಾಲ್ಕು ದಿವಸದಿಂದ ಏನೋ ಶಿಶುವನ್ನು ಕನ್ವಿನ್ಸ್ ಮಾಡಿ ಸಹ ಬರಲೇಬೇಕು ಕ್ಷೇತ್ರಕ್ಕೆ ತಮ್ಮ ನಾಯಕತ್ವದಲ್ಲಿ ಇಬ್ಬರು ಬಣ್ಣಗಳನ್ನ ಒಟ್ಟುಗೂಡಿಸಿ ಗೌತಮ್ ಅಂತ ಒಬ್ಬ ಯಂಗ್ಸ್ಟರ್ ಯುವ ಕಾಂಗ್ರೆಸ್ನ ಪ್ರತಿನಿಧಿ ನಿಂತಿದ್ದಾನೆ ಗೆಲ್ಲುವಂಥ ವಾತಾವರಣ ಇದೆ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಭಾಳ ಪ್ರೀತಿಪೂರ್ವಕವಾಗಿ ಇವತ್ತು ಶಶಿವರು ಒಂದು ಮೀಟಿಂಗ್ನ ಆರ್ಗನೈಸ್ ಮಾಡಿದ್ದಾರೆ ಇದೊಂದು ಮತ್ತೊಂದು ಖುಷಿ ಕೊಡೋದು ವಿಚಾರ ಏನಪ್ಪಾ ಅಂತಂದರೆ ನೀವು ನೋಡಿದ್ರಿ ಅವರು ಬೆಳೆಸಿದಂಥ ಈ ಕುಟುಂಬದಲ್ಲಿ ಮೇಲೆ ನಿಷ್ಠೆ ಯಾವ ಮಟ್ಟಕ್ಕಿದೆ ಅಂದರೆ ನಾನು ಸಹ ಹುಟ್ಟು ಬಣದ ಪರವಾಗಿ ಒಬ್ಬ ಇಂಡಿಪೆಂಡೆಂಟ್ ಕೂಡ ಸಹಾಯ ಮಾಡಿದ್ದೀನಿ ಅನ್ನೋದು ನಿಮ್ಮೆಲ್ಲರೂ ಗೊತ್ತಿರೋ ವಿಚಾರ ಯಾಕೆ ಶಶಿವರು ಫೋನ್ ಮಾಡಿದ್ರೆ ನಾವೆಲ್ಲ ಬರ್ತೀವಿ ಅಂತಂದರೆ ಇಲ್ಲೊಂದು ಸಮಾನ ಮನಸ್ಕರ ತಂಡ ಇದೆ ಆ ತಂಡ ಎಲ್ಲರೂ ಸೇರಬೇಕು ಸೇರಿದಾದ್ಮೇಲೆ ಕೆ ಪಿ ಸಿ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಮೀಟಿಂಗ್ ಅನ್ನೋ ಉದ್ದೇಶದಿಂದ ಈ ನಿನ್ನೆ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿತ್ತು ನಮಗೂ ಭಾಳ ಖುಷಿ ಕೊಟ್ಟದ್ದು ವಿಚಾರ ನಾವು ರಾಜೇಗೌಡರನ್ನ ತಂಡನಾಗಲಿ ಹಾಗೂ ರಾಜೇಗೌಡನಾಗಲಿ ದೃಷ್ಟಿ ಈ ಸಂದರ್ಭದಲ್ಲಿ ನಾವು ಮಾಡೋದು ತಪ್ಪಿದೆ ಮುಂದಿನ ನಾವು ಮಾಡೋದು ಇಲ್ಲ ಶಶಿವರ ಒಂದು ಲೀಡರ್ಶಿಪ್ಪಲ್ಲಿ ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತಾರೆ ಶಶಿವರು ಯಾವ ರೀತಿ ಹೇಳ್ತಾರೆ ಮುಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ರೀತಿ ಇಬ್ಬರು ಬಣಗಳ ತಂಡದ ಮತ್ತು ಇಬ್ಬರು ನಾಯಕರು ನಡ್ಕೊಂಡು ಹೋಗ್ತಾರೆ ನಡ್ಕೊಂಡೋಗಿ ಗೌತಮರ್ಗ ಗೆಲ್ಲುವ ಕಾರಣ ಕೆಲಸ ಕಾರಣಕರ್ತರಾಗ್ಲಿ ತದನಂತರ ಮುಂಬರುವಂಥ ಗ್ರಾಮ ಪಂಚಾಯತ್ ಚುನಾವಣೆಗಳು ತಾಲೂಕ್ ಪಂಚಾಯತ್ ಚುನಾವಣೆಗಳು ಅಥವಾ ಡೈರಿ ಚುನಾವಣೆಗಳು ಎಲ್ಲದಕ್ಕೂ ಸಹ ನಮ್ಮ ಕಾರ್ಯಕರ್ತರಿಗೆ ಸಹಾಯ ಆಗಲಿ ಅಥವಾ ಉದ್ದೇಶದಿಂದ ನಮ್ಮೆಲ್ಲ ಯುವ ಅಂದರೆ ಇದಕ್ಕೆ ಪರೋಕ್ಷವಾಗಿ ಬಹಳಷ್ಟು ಜನ ಸಹಾಯ ಮಾಡಿದ್ರು ನಾನು ಹೆಸರು ಹೇಳಿದ್ರೆ ಸುಮಾರು ಒಂದು ನಲ್ವತ್ತು ಜನ ಹೆಸರಿದೆ ಅವರೆಲ್ಲರೂ ಸಹ ಸಮಾನ ಮನಸ್ಕರಾಗಿದ್ದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗೂಡಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಒಳ್ಳೆಯ ಕಾರ್ಯ ಒಂದು ಕೆಲಸ ನಡೆದಿದೆ ನಾನು ಆ ವೆರಿ ಮಚ್ ಥ್ಯಾಂಕ್ಸ್ ಟು ಏನು ಶಶಿಧರ್ ಮುನಿಯಪ್ಪ ಆ್ಯಂಡ್ ಮುನಿಯಪ್ಪ ಸರ್ ಯಾಕಂದರೆ ಅವರು ಇವಾಗ ಈ ಮೀಟಿಂಗ್ನ ಆರ್ಗನೈಸ್ ಮಾಡೋಕ್ಕೆ ಭಾಳ ಖುಷಿ ಕೊಟ್ಟಿದೆ ಗೌತಮ್ ಅವ್ರಿಗೆ ಈ ಒಂದು ಮೀಟಿಂಗಿಂದ ಒಂದು ಸಂದೇಶನ ನಾವು ಕೊಟ್ಟಂಗಾಗುತ್ತೆ ಎಲ್ಲ ಕಾರ್ಯಕರ್ತರಿಗೆ ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಒಂದು ಏನು ನಮ್ಮ ಎಂ ಪಿ ಚುನಾವಣೆಯಲ್ಲಿ ಎಲ್ಲರೂ ಒತ್ತಾಗಿ ಕೆಲಸ ಮಾಡ್ತೀರಂಥ ಒಂದು ಮನೋಭಾವವನ್ನು ನನಗೆ ವ್ಯಕ್ತಪಡಿಸ್ಲಿಕ್ಕೆ ಈ ಸಂದರ್ಭದಲ್ಲಿ ಹೆಚ್ಚಳಕ್ಕೆ ಇಚ್ಛೆ ಪಡ್ತೇನೆ